Woke up late, missed the morning glaze, but the sunlight hits and so many.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಎಲ್ರು ಯೋಚನೆ ಮಾಡ್ತಾ ಇದ್ದಾರೆ, ಇದೇನಪ್ಪ ಟಬ್ಬು ಬಕೆಟ್ ಎಲ್ಲ ಇಟ್ಕೊಂಡ್ ಕೂತಿದ್ದಾರೆ ಅಂತ. ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡಕ್ ಹೊರಟಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಇದು ಎಲ್ಲಾ ಹೆಣ್ಮಕ್ಳಿಗೂ ತುಂಬಾನೇ ಹೆಲ್ಪ್ಫುಲ್ ಆಗುವಂತಹ ವಿಷಯ ಆಗಿರುತ್ತೆ. ಅದಾದ್ಮೇಲೆ ನಾನು ಇದಕ್ಕಿಂತ ಮುಂಚೆ ಹಳೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನಾನು ರಾಗಿ ಹಿಟ್ಟು ಎಲ್ಲ ಯಾವ ತರ ಮಾಡಿಸ್ತೀನಂತ, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ನ ನಾನು ಆ್ಯಡ್ ಮಾಡಿ ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ರಾಗಿ ಹಿಟ್ಟನ್ನ ಮಾಡಿಸ್ತೀನಿ ಅಂತ ನಾನು ಇದಕ್ಕಿಂತ ಮುಂಚೆ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಗೊತ್ತಿಲ್ಲ ಅಂತಂದ್ರೆ ಒಂದ್ಸಲ ಹೋಗಿ ನೀವು ಆ ವಿಡಿಯೋ ನೋಡಿದ್ರೆ ಇವಾಗ ಗೊತ್ತಾಗುತ್ತೆ. ಸೊ ಅಲ್ಲಿ ನಾನು ಮಾಡಿರೋಂಥ ವಿಡಿಯೋ ಸ್ವಲ್ಪ ಲೆಂತಿ ಆಗೋಯ್ತು. ಅದಕ್ಕೋಸ್ಕರ ಅದ್ರಲ್ಲೇ ಇದನ್ನ ಫ್ಲೋರ್ ಮಾಡಿಸ್ಕೊಂಬಂದು ನಾನು ಯಾವ ತರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಅದ್ರಲ್ಲೇ ಮಾಡ್ಬೇಕು ಅಂತ ಅನ್ಕೊಂಡೆ. ಬಟ್ ಅದು ವಿಡಿಯೋ ತುಂಬಾ ಲೆಂತ್ ಆಗುತ್ತೆ, ನಿಮ್ಗೂ ನೋಡಕ್ ತುಂಬಾ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡಿ ಇದನ್ನ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ, ಈಗ ನಾವು ಹೆಣ್ಮಕ್ಳು ಯಾರೇ ಆಗ್ಲಿ ಇವಾಗ ಮದ್ವೆ ಆಗಿ ಒಂದು ಫ್ಯಾಮಿಲಿ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರದೇ ಆದಂತ ಕೆಲ್ಸಗಳು ಅದ್ರಲ್ಲೇ ಬ್ಯುಸಿ ಆಗಿ ಹೋಗ್ಬಿಡ್ತಾರೆ. ಅವ್ರದೇ ಆದಂತ ರೂಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಅಂತೂ ತುಂಬಾನೇ ಬರುತ್ತೆ. ಅದು ಎಲ್ಲ ಹೆಣ್ಮಕ್ಳಿಗೂ ಅದು ಕಾಮನ್. ಎಲ್ಲಾರು ನಾನೇನ್ ಸಪ್ರೇಟ್ ಆಗಿ ನಿಭಾಯಿಸ್ತಿಲ್ಲ, ಎಲ್ಲಾರು ನಿಭಾಯಿಸ್ತಿದ್ದಾರೆ. ಕೆಲವರು ಮನೇಲಿನೂ ಕೆಲಸ ಮಾಡ್ಕೊಂಡು ಹೊರಗಡೆನೂ ಕೆಲಸ ಮಾಡ್ಕೊಂಡು ನಿಭಾಯಿಸ್ತಾ ಇದ್ದಾರೆ. ಇವಾಗ ನಾನು ಕೂಡ ಫಸ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಇವಾಗ ಸ್ವಲ್ಪ ದಿನ ಆಯ್ತು, ಸಮ್ ಹೆಲ್ತ್ ಇಶ್ಯೂಸ್ ಇಂದ ನಾನು ಕೆಲಸ ಬಿಟ್ಟು ಮನೇಲೇ ಇರೋಕ್ ಸ್ಟಾರ್ಟ್ ಮಾಡಿದೆ. ಅವಾಗಿಂದ ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನನ್ಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರ್ಲೇ ಇಲ್ಲ. ಯೂಟ್ಯೂಬ್ ಯಾವಾಗಾದ್ರೂ ಏನಾದ್ರು ಅಡ್ಗೆ ಮಾಡ್ಬೇಕು ಅಂತ ಅನ್ಸಿದ್ರೆ, ನನ್ಗೆ ಏನಾದ್ರು ಸ್ವಲ್ಪ ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಮಾಡ್ತಿದ್ದೆ ಅಷ್ಟೇ. ಅವಾಗ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ತುಂಬಾನೇ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಅವಾಗ ನಮ್ಗೆ ಬೇರೆ ಯಾವ್ದ್ರ ಕಡೆನೂ ಕಾನ್ಸಂಟ್ರೇಟ್ ಮಾಡಕ್ ಆಗಲ್ಲ. ಇವಾಗ್ಲೂ ಕೆಲ್ಸಕ್ಕೆ ಹೋಗ್ತಿರೋಂತ ಹೆಣ್ಮಕ್ಳಿಗೆ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಬರೀ ಮನೆಯಲ್ಲಿ ಇದ್ದೇ ಕೆಲ್ಸ ಎಷ್ಟೊಂದ್ ಇರುತ್ತೆ. ಸೊ ಇದು ಹಾಗಾಗಿ ನಮ್ಮ ಕೆಲ್ಸನ ನಾವು ಕಡಿಮೆ ಮಾಡ್ಕೋಬೇಕಂದ್ರೆ ಏನೇನ್ ಮಾಡ್ಕೋಬೇಕು, ನಮ್ ಲೈಫ್ ಸ್ಟೈಲ್ನ ಯಾವ ತರ ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಪ್ರತಿ ಒಂದು ವಿಡಿಯೋಸ್ ಅಲ್ಲೂ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಬಂದಿದ್ದೀನಿ. ಯಾಕಂತಂದ್ರೆ ಎಲ್ಲಾರ್ ಮನೇಲೂ ರಾಗಿ, ಗೋಧಿ, ಜೋಳ ಈ ತರದನ್ನ ಯೂಸ್ ಮಾಡೇ ಮಾಡ್ತಾರೆ ಹಿಟ್ಟು. ಕೆಲವ್ರು ಏನ್ ಮಾಡ್ತಾರೆ, ರೆಡಿ ತಗೊಂಬಂದು ಯೂಸ್ ಮಾಡ್ತಾರೆ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಅವರೇ ರಾಗಿ, ಜೋಳ, ಗೋಧಿ ಅದನ್ನೆಲ್ಲ ಸಪ್ರೇಟ್ ಆಗಿ ತಗೊಂಬಂದು ಅದನ್ನ ತೊಳೆದು ಒಣಗಿಸಿ ಫ್ಲೋರ್ ಮಾಡಿಸ್ಕೊಂಬಂದು ಯೂಸ್ ಮಾಡ್ತಾರೆ. ಫ್ಲೋರ್ ಮಾಡಿಸ್ಕೊಂಬಂದು ಯೂಸ್ ಮಾಡ್ಬೇಕಂದ್ರೆ ಫ್ಲೋರ್ ಮಾಡಿಸ್ಕೊಂಬಂದ್ಮೇಲೆ ಏನ್ ಮಾಡ್ಬೇಕು, ಸ್ವಲ್ಪ ಹೊತ್ತು ಈ ತರದೊಂದು ಟಬ್ಬು ಅಥವಾ ಏನಾದ್ರು ಒಂದು ಸ್ಟೀಲಿಂದು ದೊಡ್ಡದಿರುತ್ತೆ ಅದ್ರಲ್ಲಿ, ಇಲ್ಲ ಅಂತಂದ್ರೆ ಒಂದ್ ನ್ಯೂಸ್ ಪೇಪರ್ ಮೇಲಾದ್ರೂ ಸ್ವಲ್ಪ ಟೈಮ್ ಹರಡ್ಬಿಟ್ಟು ಆಮೇಲೆ ತುಂಬಾ ಜನ ಸ್ಟೋರ್ ಮಾಡಿ ಇಟ್ಕೊಂತಾರೆ. ಇನ್ನು ಕೆಲವರು ಅವ್ರವ್ರ ಮನೇಲಿ ಯಾವ್ಯಾವ ತರ ಮಾಡ್ತಿರ್ತಾರ ಅಂತ ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಮ್ಮ ಮನೇಲಿ ನನ್ನ ಹತ್ರ ದೊಡ್ಡದು ಸ್ಟೀಲಿನ ತರ ಯಾವ್ದು ಇಲ್ಲ. ಸೊ ಇದು ನಾನು ಪಾತ್ರೆ ತೊಳ್ದು ಹಾಕಕ್ಕಂತ ಇಟ್ಕೊಂಡಿದೀನಿ. ಅದ್ರಲ್ಲೇ ನಾನು ಹಿಟ್ಟು ಫ್ಲೋರ್ ಮಾಡಿಸ್ಕೊಂಬಂದಾಗ ಅದನ್ನ ಯೂಸ್ ಮಾಡ್ಕೊಂಡು ಅದ್ರಲ್ಲೇ ನಾನು ಹಿಟ್ಟನ್ನೆಲ್ಲ ಡ್ರೈ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಳ್ತೀನಿ. ಲೈಕ್ ಇದ್ರಲ್ಲಿ ಹಾಕಿ 1 to 3 hours, ಯಾಕಂದ್ರೆ ನಾವು ಫ್ಲೋರ್ ಮಿಲ್ಲಲ್ಲಿ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದಾಗ ಹಿಟ್ಟು ತುಂಬಾ ಬಿಸಿ ಇರುತ್ತೆ. ಸೊ ಅದನ್ನ ಹಾಗೇನೆ ಸ್ಟೋರ್ ಬಾಕ್ಸ್ ಅಲ್ಲಿ ಹಾಗೆ ಇಡಬಾರ್ದು. ಇಟ್ರೆ ಏನಾಗುತ್ತೆ, ಹುಳಗಳಾಗುತ್ತೆ. ಆಮೇಲೆ ಏನಂತಂದ್ರೆ ಇನ್ನು ಏನೇನೋ ಹುಳಗಳಾಗುತ್ತೆ, ಆಮೇಲೆ ಹಿಟ್ಟು ಬೇಗ ಹಾಳಾಗುತ್ತೆ. ಆ ತರ ಅದು ವಾಟರ್ ಕಂಟೆಂಟ್ ಸ್ವಲ್ಪ ಇರುತ್ತೆ. ನಾವು ಫ್ಲೋರ್ ಮಿಲ್ಲಲ್ಲಿ ಅದು ಬಿಸಿ ಆದಾಗ ಅದರಲ್ಲಿ ವಾಟರ್ ಕಂಟೆಂಟ್ಸ್ ಎಲ್ಲ ಬರುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕು, ಆ ಹಿಟ್ಟನ್ನ ಫುಲ್ ತಣ್ಣಗಾಗೋವರೆಗೂ ಇಟ್ಬಿಟ್ಟು ಆಮೇಲೆ ಒಂದು ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಒಳ್ಳೇದು. ಇದು ನಾನು ಸಪ್ರೇಟ್ ಆಗಿ ಏನ್ ಮಾಡ್ತಿಲ್ಲ, ಎಲ್ಲಾ ಹೆಣ್ಮಕ್ಳು ಮಾಡ್ತಿರ್ತಾರೆ. ಹಾಗೆ ನಮ್ಮಮ್ಮ ಈ ಮೆಥಡ್ ನ ಫಾಲೋ ಮಾಡ್ತಿದ್ರು. ಸೊ ಅವರಿಂದ ನಮ್ಗೆ ಆಟೋಮೆಟಿಕಲಿ ಎಲ್ಲಾನು ಬಂದ್ಬಿಟ್ಟಿದೆ. ಸೊ ಗೊತ್ತಾಗಿಲ್ಲ ಅಂದ್ರೆ ಫೋನ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ಕೊಡ್ತಾ ಇರ್ತಾರೆ. ಸೊ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ ನಾವು ಅಡ್ಗೆ ಮಾಡ್ಬೇಕಾದ್ರೆ ಪ್ರತಿ ಸಲಾನು ನಾವ್ ಹಿಟ್ಟನ್ನ ಜರಡಿ ಹಿಡ್ಕೊಂಡು ಯೂಸ್ ಮಾಡ್ತಾ ಹೋದ್ರೆ ನಮಗೆ ಕೆಲ್ಸ ಜಾಸ್ತಿ ಆಗತ್ತೆ. ಅಂದ್ರೆ ಹಿಟ್ಟನ್ನ ಇವಾಗ ಈ ತರದ್ ಯೂಸ್ ಮಾಡ್ಬಿಟ್ಟು ಹಿಂಗ್ ಜರಡಿ ಮಾಡಿದ್ರೆ ಏನಾಗುತ್ತೆ, ಸೈಡಿಗೆಲ್ಲ ಸ್ವಲ್ಪ ಚೆಲ್ಲುತ್ತೆ, ಅದನ್ನ ಕ್ಲೀನ್ ಮಾಡ್ಬೇಕು. ಆಮೇಲೆ ಇದನ್ನ ಈ ತರ ಚಿಕ್ಕ ಬಾಕ್ಸ್ ಇಟ್ಕೊಂಡ್ರೆ ಅದ್ರೊಳಗಡೆ ಇಡಕ್ ಆಗಲ್ಲ, ಇದನ್ನು ನೀಟಾಗಿ ಕ್ಲೀನ್ ಮಾಡ್ಬೇಕು, ಇದನ್ನ ಒಂದ್ ಹತ್ರ ಇಡಕ್ ಜಾಗ ಮಾಡ್ಬೇಕು. ಆ ತರ ಎಲ್ಲಾನು ಎಲ್ಲಾ ಹೆಣ್ಮಕ್ಳುನು ಈ ಪ್ರಾಬ್ಲಮ್ ನ ಫೇಸ್ ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನಿಮ್ಗೆ ಈಸಿ ಆಗೋ ತರ ಒಂದು ಮೆಥಡ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಫ್ಲೋರ್ ಮಿಲ್ಗೆ ಹೋಗ್ತೀರಾ, ಹಿಟ್ಟನ್ನ ಫ್ಲೋರ್ ಮಾಡಿಸ್ಕೊಂಡ್ ಬಂದಿದ್ದೀರಾ ಇವಾಗ ಆಲ್ರೆಡಿ. ಬಂದ್ಮೇಲೆ ಯಾವ ತರ ಸ್ಟೋರ್ ಮಾಡ್ಬೇಕಂದ್ರೆ, ಫಸ್ಟಿಗೆ ಇದನ್ನ ಒಣಗ್ಸಕ್ ಹಾಕಕ್ಕಿಂತ ಮುಂಚೆ ಜರಡಿ ಮಾಡ್ಬಿಟ್ಟು ಅದನ್ನ ಒಂದು 2-3 ಅವರ್ಸ್ ಹಂಗೆ ಸ್ವಲ್ಪ ಗಾಳಿಗೆ ಬಿಟ್ಟು ಆಮೇಲೆ ಇದಕ್ಕೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಕೆಲಸ ಕಡಿಮೆ ಆಗುತ್ತೆ. ಪ್ರತಿ ಸಲಾನು ನೀವು ರಾಗಿ ಮುದ್ದೆ ಮಾಡ್ಬೇಕಾದ್ರೆ ಆಗ್ಬೋದು, ಚಪಾತಿ ಮಾಡ್ಬೇಕಾದ್ರೆ ಆಗ್ಬೋದು, ಪ್ರತಿ ಸಲಾನು ನೀವು ಇದ್ರಲ್ಲಿ ಹಿಟ್ಟ ಹಾಕೊಂಡು ಜರಡಿ ಮಾಡ್ತಾ ಕುತ್ಕೊಂಡ್ರೆ ನಿಮ್ಗೆ ಟೈಮು ವೇಸ್ಟ್ ಆಗುತ್ತೆ. ಮತ್ತೆ ಆ ಕಡೆ ಈ ಕಡೆ ಸ್ವಲ್ಪ ಚೆಲ್ಲುತ್ತೆ, ಅದನ್ನು ಕ್ಲೀನ್ ಮಾಡ್ಬೇಕು, ಅಲ್ಲೂ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ. ಅದೆಲ್ಲಾನು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ನಾವು ಫ್ಲೋರ್ ಮಿಲ್ಲಿಂದ ಮಾಡಿಸ್ಕೊಂಡ್ ಬರ್ತೀವಲ್ವಾ, ಅವಾಗಾದ್ರೂ ನೀವು ಜರಡಿ ಮಾಡ್ಬಿಟ್ಟು ಒಣಗಿಸ್ಬಿಟ್ಟು ಅದು ಫುಲ್ ಕೂಲ್ ಆದ್ಮೇಲೆ ಹಾಕಿಡ್ಬೋದು. ಇಲ್ಲ ಅಂತಂದ್ರೆ ಫುಲ್ ಕೂಲ್ ಆಗಕ್ಕೆ ಬಿಟ್ಬಿಟ್ಟು ಆಮೇಲೂ ಕೂಡ ಜರಡಿ ಮಾಡಿ ಫುಲ್ ಈ ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಅದು ನಿಮಗೆ ಆಪ್ಷನ್ ಬಿಟ್ಟಿದ್ದು. ಆಮೇಲೆ ಮತ್ತೆ ಏನು ಕೆಲವ್ರಿಗೆ ಡೌಟ್ ಬರುತ್ತೆ, ಏನಂತಂದ್ರೆ ನಾವು ಫ್ಲೋರ್ ಮಾಡಿ ಇದು ಜರಡಿ ಮಾಡಿ ಇಟ್ಮೇಲೆ ಅದ್ರಲ್ಲಿ ಹುಳ ಬರಲ್ವಾ, ಅದಾಗಲ್ವಾ, ಇದಾಗಲ್ವಾ ಅಂತ. ಇವಾಗ ನಾವು ಸಾಂಬಾರ್ ಪುಡಿನ ಒಂದ್ಸಲ ಮಾಡ್ಸಿರ್ತೀವಿ, ವರ್ಷಕ್ಕೆ ಒಂದ್ಸಲ ಇಲ್ಲ ವರ್ಷಕ್ಕೆ ಎರಡ್ ಸಲ ಸಾಂಬಾರ್ ಪುಡಿ ಮಾಡ್ತೀವಿ. ಅದನ್ನ ತಗೊಂಡ್ ಬಂದ್ಮೇಲೆ ನೀಟಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಜರಡಿ ಮಾಡಿ ಇಟ್ಟಿರ್ತೀವಿ. ಪ್ರತಿ ಸಲನೂ ನಾವು ಸಾಂಬಾರ್ ಪುಡಿನ ಜರಡಿ ಮಾಡಿ ಯೂಸ್ ಮಾಡಲ್ಲ ಅಲ್ವಾ? ಅದೇ ತರ ಇದು ಕೂಡ ನೀವು ಏನಂತಂದ್ರೆ, ನನ್ಗೆ ಈ ಸತಿ ಇಷ್ಟ ಹಾಕ್ಸ್ಕೊಂಬಂದಿರೋ ಹಿಟ್ಟು ನನ್ಗೆ 2 ವೀಕ್ಸ್ ಆಗುತ್ತೆ ಅಷ್ಟೇ. ನಾವಿವಾಗ ಅಟ್ ಪ್ರೆಸೆಂಟ್ಲಿ 3 ಮೆಂಬರ್ಸ್ ಇದೀವಿ. ಇವಾಗ ಏಪ್ರಿಲ್ ಮೇ ಆಗಿರೋದ್ರಿಂದ ನಮ್ಮ ಮನೆ ಗೆಸ್ಟ್ಗಳೆಲ್ಲ ಜಾಸ್ತಿ ಬರ್ತಾರೆ. ಸೊ ಹಾಗಾಗಿ ಈ ಹಿಟ್ಟು 2 ವೀಕ್ಸ್ಗೆ ಖಾಲಿ ಆಗೋಗ್ಬಿಡುತ್ತೆ. ಅದಕ್ಕೂ ಒಂದು ಸಜೆಷನ್ ಹೇಳ್ತೀನಿ, ಐಡಿಯಾ ಕೊಡ್ತೀನಿ. ಏನಂತಂದ್ರೆ ನೀವು ಒಂದ್ಸತಿ ನೀವೇನೇನು ಹಿಟ್ಟುಗಳೆಲ್ಲ ಹಾಕ್ಸಿರ್ತೀರಲ್ವಾ, ಗೋಧಿ ಹಿಟ್ಟು ಆಗ್ಬೋದು, ಜೋಳ ಆಗ್ಬೋದು, ರಾಗಿ ಆಗ್ಬೋದು, ಈವನ್ ಅಂಗಡಿಯಿಂದ ತಗೊಂಬರ್ತಿರಲ್ಲ ಕಡಲೆ ಹಿಟ್ಟು, ಎಲ್ಲಾನು ಒಂದಿನ ಕುತ್ಕೊಂಡು ಒಂದ್ ಹಾಫ್ ಅನ್ ಅವರ್ ಆಗುತ್ತೆ ಎಲ್ಲಾನು ಮಾಡಕ್ಕೆ. ನೀಟಾಗಿ ಕುತ್ಕೊಂಡು ಎಲ್ಲಾ ಹಿಟ್ಟನ್ನು ಜರಡಿ ಇಟ್ಬಿಟ್ಟು ಅದಾದ ಬಾಕ್ಸ್ಗೆ ಕ್ಲೀನಾಗಿ ತೆಗ್ದಿಟ್ಬಿಡಿ. ಆಮೇಲೆ 2 ವೀಕ್ಸ್ ವರೆಗೂ ಯೂಸ್ ಮಾಡಿ. 2 ವೀಕ್ಸ್ ಅಲ್ಲಿ ಏನು ಆಗಲ್ಲ ಅದ್ರಲ್ಲಿ, ಯಾಕಂದ್ರೆ ನೀಟಾಗಿ ಏರ್ ಟೈಟ್ ಕಂಟೈನರ್ ಬಾಕ್ಸ್ ಅಲ್ಲಿ ಏನೋ ನೀಟಾಗಿ ಮುಚ್ಚಿಟ್ರೆ ಅದ್ರಲ್ಲಿ ಏನು ಹುಳ ಎಲ್ಲ ಏನು ಬರಲ್ಲ. 2 ವೀಕ್ಸ್ ಆದ್ಮೇಲೆ ನಿಮ್ದು ಹಿಟ್ಟು ಉಳಿತು, ಮತ್ತೆ ನೀವು ನೆಕ್ಸ್ಟ್ ಕಂಟಿನ್ಯೂ ಮಾಡುವಂತದ್ದು ಬಂತು ಅಂದ್ರೆ 2 ವೀಕ್ಸ್ ಆದ್ಮೇಲೆ ಇನ್ನೊಂದ್ಸಲ ಯಾವ್ದಾವ್ದು ಹಿಟ್ಟಿರುತ್ತೆ ಅದನ್ನ ಇನ್ನೊಂದ್ಸಲ ಜರಡಿ ಹಿಡಿದ್ಬಿಟ್ಟು ಮತ್ತೆ ತುಂಬಿಟ್ರೆ ನೀವು ಅದನ್ನ ಕಂಟಿನ್ಯೂಸ್ ಆಗಿ ನೀವು ಡೈಲಿ ಏನ್ ಕುಕಿಂಗ್ ಮಾಡ್ತಾ ಇರ್ತೀರಲ್ವ ಅದ್ರಲ್ಲಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನನ್ಗೆ ಆ ತರ ಮಾಡಕ್ ಆಗಲ್ಲ ಅಂತಂದ್ರೆ ಈ ತರದನ್ನು ಕೂಡ ಯೂಸ್ ಮಾಡ್ಬೋದು. ಇದೆಲ್ಲಾ ಅಂಗಡಿಗಳಲ್ಲಿ ಎಲ್ಲಾ ಶಾಪಲ್ಲೂ ಸಿಗುತ್ತೆ. ಇದೇನಂದ್ರೆ ಜಾಸ್ತಿ ನಾವು ಡೈರೆಕ್ಟ್ ಆಗಿ ಒಂದ್ ಬೌಲು ಇಲ್ಲ ಒಂದು ಚಿಕ್ಕದೊಂದ್ ಪಾತ್ರೆ ನಾವೇನ್ರಲ್ಲಿ ಕಲಿಸ್ಬೇಕು ಅಂತಿರ್ತೀವೋ, ಏನ್ ಯೂಸ್ ಮಾಡ್ಬೇಕು ಅಂತಿರ್ತೀವೋ, ಇಲ್ಲ ಈ ತರದ್ರಲ್ಲೂ ಇದ್ರ ಮೇಲ್ಗಡೆನು ಬೇಗ ಈ ತರ ಮಾಡ್ಕೋಬಹುದು. ಇದು ಮಾಡ್ಕೊಂಡ್ರೆ ಅಷ್ಟು ಸ್ಪ್ರೆಡ್ ಆಗಲ್ಲ. ಅಂದ್ರೆ ನಿಮ್ಗೆ ಈ ತರ ಎಲ್ಲ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳಕ್ ಆಗಿಲ್ಲ ಅಂತಂದ್ರೆ ಇದನ್ನ ಯೂಸ್ ಮಾಡ್ಕೊಂಡು ಅವಾಗ್ಲೇ ಎಷ್ಟು ಬೇಕೋ ಅಷ್ಟು ಜರಡಿ ಮಾಡ್ಕೊಂಡು ಇದ್ರಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲ ಇದ್ರಲ್ಲಿ ನಾವ್ ಮಾಡ್ತೀವಂದ್ರೆ ಅಟ್ಲೀಸ್ಟ್ ಕೈ ಹಿಂಗ್ ಆಡೇ ಆಡುತ್ತೆ, ಆಚೆ ಕಡೆ ಹಿಟ್ಟೆಲ್ಲ ಹೋಗುತ್ತೆ, ಆ ತರ ಹಿಟ್ಟುನು ಚೆಲ್ಲುತ್ತೆ, ಮತ್ತೆ ಅದನ್ನ ಕ್ಲೀನ್ ಮಾಡ್ಬೇಕು. ಆ ತರ ನಿಮ್ಗೆ ಆಗಿಲ್ಲ ಅಂತಂದ್ರೆ ನೀವು 2 ವೀಕ್ಸ್ ಒನ್ಸ್ ಏನು ಇವಾಗ ಜರಡಿ ಸಾರಿ ಗ್ರೈಂಡ್ ಮಾಡಿಸ್ಕೊಂಡ್ ಬರ್ತೀರಲ್ವಾ, ಹಿಟ್ಟನ್ನ ಫ್ಲೋರ್ ಮಿಲ್ಲಿಂದ ತಗೊಂಡ್ ಬರ್ತೀರಾ, ಹಿಟ್ಟು ಮಾಡಿಸ್ಕೊಂಡ್ ಬರ್ತೀರಾ, ಬಂದ್ಮೇಲೆ ಈ ತರ ಒಂದು ಜರಡಿ ಮಾಡ್ಬಿಟ್ಟು ಒಂದು 2 ವೀಕ್ಸ್ ವರೆಗೂ ಅದ್ರಲ್ಲಿ ತಣ್ಣಗಾದ್ಮೇಲೆ ಅದ್ರಲ್ಲಿ ಹಾಕಿ ಇಟ್ಬಿಡಿ. 2 ವೀಕ್ಸ್ ಆದ್ಮೇಲೂ ಕಂಟಿನ್ಯೂ ಮಾಡಂಗಿದ್ರೆ ಮತ್ತೆ ಇನ್ನೊಂದ್ಸಲ ಏನೇನ್ ಹಿಟ್ಟುಗಳು ಉಳ್ದಿರುತ್ತೆ, ಮತ್ತೇನ್ ಹೊಸ ತಂದಿರ್ತೀರ ಅದೆಲ್ಲಾನು ಕುತ್ಕೊಂಡು ಇನ್ನೊಂದ್ಸಲ ಮಾಡಿಟ್ರೆ ನಿಮ್ದು ಟೈಮು ಸೇವ್ ಆಗುತ್ತೆ, ಬಟ್ ಕೆಲ್ಸನೂ ಕಡಿಮೆ ಆಗುತ್ತೆ ಅನ್ನೋದು ಒಂದು ನನ್ನ ಭಾವನೆ. ನಮ್ಮಮ್ಮ ಇದೇ ಮೆಥಡ್ನ ಫಾಲೋ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಅದೇ ಮೆಥಡ್ನ ಫಾಲೋ ಮಾಡ್ತಾ ಇದ್ದೀನಿ. ಇವಾಗ ಹಿಟ್ಟು ಹಾಕ್ಸ್ಕೊಂಡ್ ಬಂದಿದ್ದೀನಿ. ಇವಾಗ ಇದ್ರಲ್ಲಿ ಜರಡಿ ಮಾಡಿ ಇದ್ರಲ್ಲಿ ಒಂದು 2-3 ಅವರ್ಸ್ ಇಟ್ಬಿಟ್ಟು ಆಮೇಲೆ ನಾನು ಇದನ್ನ ಹಿಟ್ಟನ್ನ ಆ ಬಾಕ್ಸ್ಗೆ ಫಿಲ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ತೀನಿ. ಆಮೇಲೆ ಇನ್ನ ಕೆಲವರು ಚಪಾತಿ ಇಲ್ಲ ರೊಟ್ಟಿ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಹಿಟ್ಟು ಉಳಿಯುತ್ತಲ್ವಾ ಇಲ್ಲಿ ಕೈಯಲ್ಲಿ, ಈ ತರ ಒಂದು ಬಟ್ಲಲ್ಲಿ ಚಪಾತಿ ಲಟ್ಸಕ್ಕೆ ಅಂತ ತಗೊಂಡಿರ್ತೀವಿ, ಇಲ್ಲ ರೊಟ್ಟಿ ಮಾಡಕ್ಕಂತ ಸ್ವಲ್ಪ ಲಟ್ಸಕ್ಕೆ ಮೇಲ್ಗಡೆ ಹಿಟ್ಟಾಕ್ತಿವಲ್ಲ ಚಪಾತಿ ಒಸಿಬೇಕಾದ್ರೆ ಲಟ್ಟಿಸ್ಬೇಕಾದ್ರೆ. ಸೊ ಆ ಹಿಟ್ಟನ್ನ ಯಾವುದೇ ಕಾರಣಕ್ಕೂ ಈ ಹಿಟ್ಟು ಜೊತೆ ಈ ತರ ಮಿಕ್ಸ್ ಮಾಡಕ್ ಹೋಗ್ಬೇಡಿ. ಆ ಬೌಲ್ ಇರುತ್ತಲ್ಲ, ಆ ಬೌಲ್ ಸಮೇತ ಆ ಬಾಕ್ಸ್ ಅಲ್ಲಿ ಇಡಿ, ಹಿಟ್ಟು ಹಾಳಾಗಲ್ಲ. ಆದಷ್ಟು ನೀವು ಕೈಯನ್ನ ಹಿಟ್ಟು ಜೊತೆ ಟಚ್ ಆಗದೆ ಇರೋ ತರ ಬೌಲ್ ಆಗ್ಲಿ ಇಲ್ಲ ಸ್ಪೂನ್ಗಳನ್ನಾಗ್ಲಿ ಯೂಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಮ್ ಕೈಯಲ್ಲಿ ಒಂದೊಂದ್ಸಲ ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಾ ಇರ್ತೀವಿ, ಕೈ ವೆಟ್ಟಾಗಿರುತ್ತೆ, ಅದ್ರಲ್ಲಿ ಒಂದು ಡ್ರಾಪ್ ನೀರ್ ಬಿದ್ರುನು ಹಿಟ್ಟು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ರಾಗಿ ಹಿಟ್ಟಿಗೆ ಈ ತರ ಬೌಲ್ಗಳ ಮನೇಲಿ ಎಲ್ಲಾರ್ ಮನೇಲೂ ಬೌಲ್ಗಳು ಇದ್ದೇ ಇರುತ್ತೆ, ಯಾರ್ ಮನೇಲೂ ಇಲ್ಲ ಅನ್ನೋ ತರ ಇಲ್ಲ. ಇಲ್ಲ ಬೌಲು ಇಲ್ಲ ಅಂದ್ರೆ ಸ್ಪೂನ್ಗಳು, ದೊಡ್ಡ ದೊಡ್ಡ ಚಮಚಗಳೆಲ್ಲ ಬರುತ್ತೆ, ಸ್ಪೂನ್ಗಳೆಲ್ಲ ಇರುತ್ತೆ, ಅದನ್ನಾದ್ರೂ ಇಡಿ. ಇಲ್ಲ ಅಂತಂದ್ರೆ ಈ ತರ ಬೌಲ್ಗಳಾದ್ರೂ ಇಡಿ. ಆಮೇಲೆ ಚಪಾತಿ ಮತ್ತೆ ರೊಟ್ಟಿ ಲಟ್ಸಕ್ಕೆ ಅಂತ ನೀವೇನ್ ಹಿಟ್ಟು ತಗೊಂಡಿರ್ತೀರಲ್ಲ, ಆ ಹಿಟ್ಟನ್ನ ಯಾವುದೇ ಕಾರಣಕ್ಕೂ ಈ ಹಿಟ್ಟಲ್ಲಿ ಈ ತರ ಹಾಕಿ ಬೌಲ್ ಆಚೆ ತಗೊಳ್ಳೋದೆಲ್ಲ ಮಾಡಕ್ ಹೋಗ್ಬೇಡಿ. ನಿಮಗೆ ಸಾಧ್ಯವಾದ್ರೆ ಬಾಕ್ಸ್ಗಳು ಯೂಸ್ ಮಾಡಿ, ಬಾಕ್ಸ್ ಅಲ್ಲಿ ಆ ಹಿಟ್ಟನ್ನ ಯೂಸ್ ಮಾಡಿ ಮತ್ತೆ ಹಾಗೆ ಆ ಬಾಕ್ಸ್ನ ಕ್ಲೋಸ್ ಮಾಡಿ ಇಟ್ಕೋಬಹುದು. ಇಲ್ಲ ನಿಮಗೆ ಬಾಕ್ಸ್ಗಳೆಲ್ಲ ಆ ತರ ನಮಗೆ ಮ್ಯಾನೇಜ್ ಮಾಡಕ್ಕಾಗಲ್ಲ ಅಂತಂದ್ರೆ ಈ ತರ ಬೌಲ್ ಅಲ್ಲಿ ತಗೊಂಡಿರ್ತೀರಲ್ಲ, ಬೌಲನ್ನ ಹಾಗೇನೆ ಈ ಹಿಟ್ಟಲ್ಲಿ ಇಟ್ಬಿಡಿ. ಈ ತರ ಇಟ್ಬಿಟ್ಟು ಫುಲ್ ಆಗಿತ್ತಂದ್ರೆ ಸ್ವಲ್ಪ ಹಿಂಗ್ ಪ್ರೆಸ್ ಮಾಡಿದ್ರೆ ಅಲ್ಲಿ ಜಾಗ ಆಗುತ್ತೆ, ಹಾಗೆ ಇಡಿ. ಯಾವುದೇ ಕಾರಣಕ್ಕೂ ಆ ಹಿಟ್ಟನ್ನ ನಿಮ್ದು ಈ ಬಾಕ್ಸ್ ಅಲ್ಲಿರೋ ಹಿಟ್ಟು ಜೊತೆ ಮಿಕ್ಸ್ ಮಾಡಕ್ ಹೋಗ್ಬೇಡಿ. ಅದು ಒಂದು ತುಂಬಾನೇ ಇಂಪಾರ್ಟೆಂಟು. ಯಾಕಂತಂದ್ರೆ ನಾವು ಚಪಾತಿ ಲಟ್ಟಿಸ್ಬೇಕಾದ್ರೆ ನೀರ್ ಬಿದ್ದಿರ್ಬೋದು, ಇಲ್ಲ ಏನಾದ್ರೂ ಒಂದು ನಮ್ ಕೈಯಿಂದ ತುಂಬಾ ಟಚ್ ಮಾಡಿರ್ತೀವಿ, ಕೈಯಲ್ಲಿ ಏನಾದ್ರು ಬ್ಯಾಕ್ಟೀರಿಯಾ ಅದು ಟ್ರಾನ್ಸ್ಫರ್ ಆಗಿರ್ಬೋದು, ಅದರಿಂದ ಫುಲ್ ಹಿಟ್ಟಿಗೆ ಅದು ಟ್ರಾನ್ಸ್ಫರ್ ಆಗಿ ಹೋಗ್ಬಿಡುತ್ತೆ. ಇಲ್ಲ ಏನಾದ್ರೂ ಒದ್ದೆ ಅಂಶ ಇದ್ರೆ ಹುಳಗಳಾಗೋ ಚಾನ್ಸಸ್ ಇರುತ್ತೆ. ಅದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಇದೊಂದು ಮೆಥಡ್ ಅನ್ನ ನೀವು ಫಾಲೋ ಮಾಡಿದ್ರೆ ಬೆಟರು. ಇಲ್ಲ ನಿಮ್ಗೆ ಬೌಲ್ ಆಗಿಲ್ಲ, ಬಾಕ್ಸ್ ಆಗಿಲ್ಲ ಅಂದ್ರೆ ಸ್ಪೂನ್ಗಳನ್ನಾದ್ರೂ ಯೂಸ್ ಮಾಡಿ. ಅಟ್ಲೀಸ್ಟ್ ನೀವು ಯೂಸ್ ಮಾಡಿರೋ ಹಿಟ್ಟನ್ನ ಅದ್ರ ಜೊತೆ ಮಿಕ್ಸ್ ಮಾಡದೆ ಸಪರೇಟ್ ಆಗಿಟ್ರೆ ನಿಮ್ದು ಹಿಟ್ಟು ತುಂಬಾ ದಿನ ಸ್ಟೋರ್ ಮಾಡಿ ಇಟ್ಕೋಬಹುದು ಅಂತ. ಅದು ಒಂದು. ಇದೆಲ್ಲ ನಮ್ಮಮ್ಮ ನಮ್ಗೆಲ್ಲ ಹೇಳ್ಕೊಟ್ಟಿರೋದು, ನಮ್ಮಮ್ಮ ನಮ್ಮ ಅಜ್ಜಿ ಅವರೆಲ್ಲ ನಮ್ಗೆ ಹೇಳ್ಕೊಟ್ಟಿರೋದು. ಇವಾಗ್ಲೂ ಕೂಡ ನಾವ್ ಅದೇ ಮೆಥಡ್ ಅನ್ನ ಫಾಲೋ ಮಾಡ್ತಾ ಇದೀವಿ. ನಾನು ಒಂದ್ಸಲ ಹಿಟ್ಟು ಹಾಕ್ಸ್ಕೊಂಡ್ ಬಂದೆ ಅಂತಂದ್ರೆ ಅವತ್ತು ಅದೆಲ್ಲಾನು ಕ್ಲೀನ್ ಮಾಡ್ಬಿಟ್ಟು ಎಲ್ಲಾ ಹಿಟ್ಟುಗಳು ಯಾವ್ದಾವ್ದು ಇರುತ್ತೆ, ರಾಗಿ ಆಗ್ಬೋದು, ಗೋಧಿ ಆಗ್ಬೋದು, ಮತ್ತೆ ಜೋಳ ಆಗ್ಬೋದು, ಮತ್ತೆ ಕಡಲೆ ಹಿಟ್ಟು, ಯಾವ್ದು ಹಿಟ್ಟಿರುತ್ತೆ ಎಲ್ಲಾನು ಅವತ್ತೊಂದಿನ ಕುತ್ಕೊಂಡು ಸ್ವಲ್ಪ ಒಂದ್ ಹಾಫ್ ಅನ್ ಅವರ್ ಕೆಲಸ ಆಗುತ್ತೆ, ಪರವಾಗಿಲ್ಲ. ಆಮೇಲೆ ನಾನು ಕುಕ್ಕಿಂಗ್ ಮಾಡ್ಬೇಕಾದ್ರೆ ನನಗೆ ಅಲ್ಲಿ ಈಸಿ ಆಗುತ್ತಲ್ವಾ, ಅಲ್ಲಿ ಹಿಟ್ಟು ಚೆಲ್ತು ಒರೆಸ್ಬೇಕು, ಮತ್ತೆ ಜರಡಿ ತಗೋಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋಂಥದ್ದು ನನಗೆ ಅಲ್ಲಿ ಕಿರಿಕಿರಿ ಆಗಲ್ಲ. ಇಲ್ಲೊಂದು ಹಾಫ್ ಅನ್ ಅವರ್ ನಾವು ರಿಸ್ಕ್ ತಗೊಂಡ್ರೆ ಅಲ್ಲಿ ಒಂದು 2 ವೀಕ್ಸ್ ಆರಾಮ್ಸೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೋದು, ಯಾವ್ದೇ ರಿಸ್ಕು, ಯಾವ್ದೇ ಟೆನ್ಷನ್, ಯಾವ್ದೇ ತಲೆನೋವು ಇಲ್ಲದೆ.
ಸೊ ಅದಕ್ಕೋಸ್ಕರ ಅವರು ನಮ್ಮಮ್ಮ ಅಜ್ಜಿ ಎಲ್ಲ ಯಾವ ತರ ಹೇಳ್ಕೊಟ್ಟಿದಾರೋ ಅದೇ ಮೆಥಡನ್ನ ನಾವು ಈಗ ಫಾಲೋ ಮಾಡ್ತಾ ಇದೀವಿ. ಸೊ ಅದನ್ನೇ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಕೆಲವರಿಗೆ ಇದು ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಕೆಲವರು ಇವಾಗ ಹೊಸದಾಗಿ ಮದ್ವೆ ಆದವ್ರಿಗಂತೂ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಅವ್ರು ಒಂದ್ಸಲ ಈ ತರ ಒಂದ್ಸಲ ಅವ್ರ ಲೈಫ್ ಅಲ್ಲಿ ಈ ತರದ್ ಒಂದು ಮೆಥಡ್ ಅನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಂದ್ರೆ ಅವ್ರಿಗೆ ಲೈಫ್ ಲಾಂಗ್ ಅದೇ ಕಂಟಿನ್ಯೂ ಆಗೋಗ್ಬಿಡುತ್ತೆ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ. ಇದು ಹಳೆ, ಇದಕ್ಕಿಂತ ಮುಂಚೆ ವಿಡಿಯೋದಲ್ಲಿ ನಾನು ರಾಗಿ ಹಿಟ್ಟನ್ನ ಯಾವ ತರ ಮಾಡಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಕೂಡ ನಾನು ಶೇರ್ ಮಾಡಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಒಂದ್ಸಲ ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ. ಅಂದ್ರೆ ನಾನು ಬರೀ ರಾಗಿ ಅಷ್ಟೇ ಹಿಟ್ಟು ಮಾಡಿಸ್ತಲ್ಲ, ಅದ್ರ ಜೊತೆಗೆ ಜೋಳ, ಸಜ್ಜೆ, ನವಣೆ ಎಲ್ಲಾನು ಮಿಕ್ಸ್ ಮಾಡಿ ಮಾಡಿಸ್ತೀನಿ. ರೀಸನ್ ಏನು ಅಂತಂತ ಅಲ್ಲಿ ನಾನು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದೀನಿ, ಯಾಕೆ ನಾನು ಈ ತರ ಮೆಥಡ್ ನ ಫಾಲೋ ಮಾಡ್ತಾ ಇದ್ದೀನಿ, ಯಾಕೆ ನನ್ನ ಜೀವನದಲ್ಲಿ ಈ ತರ ಒಂದು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ನಾನು ನಿಮ್ ಜೊತೆ ಅಲ್ಲಿ ಆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಲೆಂತಿ ವಿಡಿಯೋ ಆಯ್ತು, ಆಲ್ಮೋಸ್ಟ್ ಅಲ್ಲಿ 15 to 16 minutes ಅಲ್ಲಿ ಕ್ಕಿಂತ ಜಾಸ್ತಿನೇ ವಿಡಿಯೋ ಬಂತು ಆಯ್ತು ಅದು ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳೋ ಅಷ್ಟರಲ್ಲಿ. ಸೊ ಅದ್ರ ಜೊತೆ ಇದನ್ನು ಆಡ್ ಮಾಡಿದ್ರೆ ನಿಮಗೆ ತುಂಬಾ ಬೋರ್ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಇದನ್ನ ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ನೀವು ಕೂಡ ಒಂದು ಲೈಕು ಕಮೆಂಟ್ಸ್ ಇಂದನೇ ನಾವಿನ್ನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೇನೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ನನಗೂ ನಿಮ್ಮ ಮನೆಯಲ್ಲಿ ಒಬ್ಳು ಅಂತ ಅನ್ಕೊಂಡು ನನಗೂ ಸಪೋರ್ಟ್ ಮಾಡಿ. ನಾನು ಇವಾಗ ರೀಸೆಂಟ್ ಆಗಿ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ಒಳ್ಳೆ ಮಟ್ಟದಲ್ಲಿ ಬೆಳಿಬೋದು ಅನ್ನೋದು ನನ್ನ ಭಾವನೆ. ಸೊ ನನ್ನ ಎಲ್ಲಾ ವಿಡಿಯೋಸಲ್ಲೂ ಒಂದೊಂದು ಒಳ್ಳೆ ಇನ್ಫಾರ್ಮೇಶನ್ ನಾನು ತಗೊಂಡ್ಬಂದಿದ್ದೀನಿ. ಇದೆಲ್ಲಾನು ಎಲ್ಲರಿಗೂ ಇದೇನಪ್ಪ ಇಷ್ಟು ಈಸಿ ಅಂತ, ಇದೇನಪ್ಪ ಈ ತರದೆಲ್ಲ ಶೇರ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಬಟ್ ಆದ್ರೆ ಇದ್ರಿಂದ ಹೆಣ್ಮಕ್ಳಿಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂತಂದ್ರೆ ಇನ್ನ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಲೇಸಿಗಳಿರ್ತಾರೆ. ಹಾಕ್ಸ್ಕೊಂಬಂದಿದೀವಲ್ಲ ಚೆನ್ನಾಗೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಯೂಸ್ ಮಾಡಿನೂ ಅಡ್ಗೆ ಮಾಡೋರು ಇದಾರೆ. ನಾನು ತುಂಬಾ ಜನ ನೋಡಿದ್ದೀನಿ, ಅವ್ರ ಹೆಸರುಗಳೆಲ್ಲ ನಮ್ಗೆ ಇಲ್ಲಿ ಯೂಟ್ಯೂಬ್ ಅಲ್ಲಿ ಶೇರ್ ಮಾಡ್ಕೊಳಕ್ ಇಷ್ಟ ಇಲ್ಲ. ಸೊ ನಾವು ಹೊರಗಡೆ ಅವ್ರು ಯಾವ ತರ ಕುಕಿಂಗ್ ಮಾಡ್ತಾರೋ ಅದು ಬಿಟ್ಟಾಕಿ, ನಾವು ನಮ್ಮ ಮನೆಯಲ್ಲಿ ನಮ್ಗ್ ಹೊಟ್ಟೆಗ್ ತಿನ್ನೋದಕ್ಕೋಸ್ಕರ ಮಾಡೋದನ್ನ ಕ್ಲೀನ್ ಆಗಿ ಮಾಡ್ಕೋಬೇಕು, ಹೆಲ್ತಿಯಾಗಿ ಮಾಡ್ಕೋಬೇಕು ಅನ್ನೋದು ನನ್ನ ಭಾವನೆ. ಸೊ ಇದನ್ನ ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲರೂ, ನಮ್ಮ ಅಕ್ಕಂದ್ರು ಎಲ್ಲರೂ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ನಾನೇ ಸ್ಪೆಷಲ್ ಆಗಿ ಏನ್ ಫಾಲೋ ಮಾಡ್ತಾ ಇಲ್ಲ, ಅವರು ಕೂಡ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಜೊತೆಲಿ ನಾನು ಕೂಡ, ನಾನು ಎಷ್ಟೇ ಬ್ಯುಸಿ ಇದ್ರು, ನಂದು ಎಷ್ಟೇ ಕೆಲಸ ಇದ್ರು, ನಾನು ಅಡ್ಗೆ ಏನ್ ಮಾಡ್ತೀನಲ್ವಾ ಕ್ಲೀನ್ ಹೈಜೆನಿಕ್ ಆಗಿ ನಾನು ಮಾಡ್ತೀನಿ.
ಸೊ ಈ ತರ ಮೆಥಡ್ಗಳನ್ನ ನಾನು ನನ್ನ ಲೈಫಲ್ಲಿ ಕೆಲವೊಂದೊಂದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನನಗೆ ಸಪೋರ್ಟ್ ಮಾಡಿದ್ರೆ ಇಂಥದೇ ಇನ್ನೂ ತುಂಬಾ ಇನ್ಫಾರ್ಮೇಶನ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬಹುದು. ಸೊ ಏನಾಗುತ್ತೆ ಅಂದ್ರೆ, ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಇಷ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ನಿಮ್ ಜೊತೆ ಶೇರ್ ಮಾಡ್ಕೊಂಡಿರ್ತೀವಿ. ಆದ್ರೆ ಯಾರು ನಮ್ಗೆ ವ್ಯೂಸ್ ಬಂದಿಲ್ಲ, ಲೈಕ್ ಬಂದಿಲ್ಲ, ಕಮೆಂಟ್ಸ್ ಬಂದಿಲ್ಲ, ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂದ್ರೆ ನಮಗೂ ಕೂಡ ತುಂಬಾನೇ ಬೇಜಾರಾಗಿ ಹೋಗ್ಬಿಡುತ್ತೆ. ಅಯ್ಯೋ ಬಿಡು, ನಮ್ ಮನ್ಸಲ್ಲಿ ಏನೋ ಒಂಥರ ಲೇಸಿನೆಸ್ ಬಂದ್ಬಿಡುತ್ತೆ. ಅಯ್ಯೋ ಬಿಡು, ನನ್ ವ್ಯೂಸೇ ಬರಲ್ಲ, ಏನಕ್ಕೆ ವಿಡಿಯೋ ಮಾಡೋಣ, ಹಾಗೆ ಹೇಗೆ ಅಂತ ನಮ್ ಮನ್ಸಲ್ಲೇ ನಾವೇ ಫಿಕ್ಸ್ ಆಗ್ಬಿಡ್ತೀವಿ. ನಾವು ತುಂಬಾ ಇನ್ಫಾರ್ಮೇಶನ್ ಏನ್ ಶೇರ್ ಮಾಡ್ಬೇಕು ಅಂತಿರ್ತೀವೋ ಅದನ್ನ ನಾವು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಆಗೋದಿಲ್ಲ. ಇದು ನಾನು ಒಬ್ಳದೆಲ್ಲ, ಯಾರ್ಯಾರು ಯೂಟ್ಯೂಬ್ ಮಾಡ್ತಾ ಇದಾರೆ ಅವ್ರಿಗೆಲ್ಲರೂ ಅದೇ ತರ ಆಗಿರುತ್ತೆ. ತುಂಬಾ ಜನ ವ್ಯೂಸ್ ಬಂದಿಲ್ಲ ಅಂತೇಳಿ ಯೂಟ್ಯೂಬ್ ಡ್ರಾಪ್ ಮಾಡಿರೋರು ಇದಾರೆ. ಅವ್ರು ಎಲ್ಲಾರ ಹತ್ರನೂ ಒಂದೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಸೊ ಅವ್ರವ್ರದ್ದು ಟ್ಯಾಲೆಂಟ್ ಅವ್ರು ತೋರ್ಸ್ಬೇಕಂತಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ಎಲ್ಲರೂ ತೋರ್ಸಕ್ಕಾಗೋದು. ಸೊ ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನ ನಾನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗಬೇಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thanks for watching. See you in the next vlog. ಧನ್ಯವಾದಗಳು.